ದಾಂಡೇಲಿಯ ಶ್ರೀ ಲಕ್ಷ್ಮೀ ವೆಂಕಟರಮಣ ಮಂದಿರದಲ್ಲಿ ಪರ್ತಗಾಳಿ ಶ್ರೀಗಳಿಂದ ತಪ್ತ ಮುದ್ರಾಧಾರಣೆ. ದಾಂಡೇಲಿ ನಗರದ ಕುಳಗಿ ರಸ್ತೆಯಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ಗೋಕರ್ಣ ಪರ್ತಗಾಳಿ ಮಠದ ಪರಮಪೂಜ್ಯ ಶ್ರೀ ವಿದ್ಯಾಧೀಶ ತೀರ್ಥ ಶ್ರೀಪಾದ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯುತ್ತಿರುವ ವಿಶೇಷ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಇಂದು ಭಾನುವಾರ ಬೆಳಿಗ್ಗೆ ಪರಮಪೂಜ್ಯ ಶ್ರೀ ಪರ್ತಗಾಳಿ ಸ್ವಾಮೀಜಿಗಳವರು ಅಂತರಂಗ ಶುದ್ಧಿಯ ಸಂಕೇತದ ತಪ್ತ ಮುದ್ರಾಧಾರಣೆಯನ್ನು ಹಾಕಿ ಭಕ್ತಾದಿಗಳನ್ನು ಅನುಗ್ರಹಿಸಿದರು. ಅಪಾರ ಸಂಖ್ಯೆಯಲ್ಲಿ ಭಕ್ತಾಭಿಮಾನಿಗಳು ಮುದ್ರಾಧಾರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪೂಜ್ಯರಿಂದ ಮುದ್ರವನ್ನು ಹಾಕಿಸಿಕೊಂಡರು. ಆ ಬಳಿಕ ಕುಮಟಾ ಮೂಲದ, ಸದ್ಯ ಧಾರವಾಡದ ಎಸ್ ಡಿ ಎಂ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ದತ್ತಾನಂದ ಪ್ರಭು ಹಾಗೂ ಸಂಗಡಿಗರಿಂದ ಭಜನಾ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜ ಬಾಂಧವರು ಹಾಗೂ ಭಕ್ತಾಭಿಮಾನಿಗಳು ಭಾಗವಹಿಸಿದ್ದರು.
सुदर्शन महाज्वाला कोटि सूर्य समप्रभा ज्ञानानंदमे नित्य विष्णोर्मार्गं प्रदर्शय।
सुदर्शन महाज्वाला कोटि सूर्य समप्रभा ज्ञानानंदस्य नित्य विष्णोर्मार्गं प्रदर्शय।
सुदर्शन महाज्वाला कोटि सूर्य समप्रभा ज्ञानानंदमे नित्य विष्णोर्मार्गं प्रदर्शय।
सुदर्शन महाज्वाला कोटि सूर्य समप्रभा ज्ञानानंदस्य नित्य विष्णोर्मार्गं प्रदर्शय।
सुदर्शन महाज्वाला कोटि सूर्य। मार्कशीट येतील मार्कशीट येतील मार्कशीट मार्कशीट.
ಜ್ಞಾನದಿ ಪೂರ್ಣ ಗುರುವೇ, ಮಾಡುವೆ ತವ ಗುಣಗಾನ ಗುರುವೇ, ಮಾಡುವೆ ತವ ಗುರುವೇ, ಅಜ್ಞಾನ ತಮಸೆಲ್ಲ ದೂರ ಗುರು, ಚಿಂತೆ ಕರೆವ ಚಿಂತಾಮಣಿ ಸದಯ, ಚಿಂತೆ ಕರೆವ ಚಿಂತಾಮಣಿ ಸದಯ, ಸಂತ ಕುಲಕ್ಕೆ ನಿಜನಾಯ ಗುರುವೇ, ಸಂತ ಕುಲಕ್ಕೆ ನಿಜನಾಯ ಗುರುವೇ.
ಸಂತ ಕುಲಕ್ಕೆ ನಿಜರಾಯ ಗುರುವೇ, ಸಂತ ಕುಲಕ್ಕೆ ನಿಜರಾಯ ಗುರು. ಚಿಂತೆ ಕಳೆವ ಚಿಂತಾಮಣಿ ಸದಯ, ಚಿಂತೆ ಕಳೆವ ಚಿಂತಾಮಣಿ ಸದಯ, ಸಂತ ಕುಲಕ್ಕೆ ನಿಜ ಗುರುವೇ, ಸಂತ ಕುಲಕ್ಕೆ ನಿಜರಾಯ. ಪ್ರಭು ರಾಮಚಂದ್ರ ಕೆ ದೂತ ಹನುಮಂತ, ಪ್ರಭು ರಾಮಚಂದ್ರ ಕೆ ದೂತ ಹನುಮಂತ ಆಂಜನೇಯ. ಹೇ ಪವನ ಪುತ್ರ ಹನುಮಂತ, ಬಲ ಭೀಮಾ ಆಂಜನೇಯ. ಬಲ ಭೀಮಾ ಆಂಜನೇಯ, ಬಲ ಭೀಮಾ ಆಂಜನೇಯ. ಪ್ರಭು ರಾಮಚಂದ್ರ ಕೆ ದೂತ ಹನುಮಂತ ಆಂಜನೇಯ. ಪ್ರಭು ಬಲ ಬಲ ಭೀಮಾ ಆಂಜನೇಯ, ಬಲ ಭೀಮಾ ಆಂಜನೇಯ. ಬಲ ಭೀಮಾ ಆಂಜನೇಯ, ಬಲ ಭೀಮಾ ಆಂಜನೇಯ, ಬಲ ಭೀಮಾ ಬಲ ಭೀಮಾ ಆಂಜನೇಯ, ಬಲ ಭೀಮಾ ಆಂಜನೇಯ. ಪ್ರಭು ರಾಮಚಂದ್ರ ಕೆ ದೂತ ಹನುಮಂತ ಆಂಜನೇಯ, ಪ್ರಭು ರಾಮಚಂದ್ರ. ಜಯ ಹೋ, ಜಯ ಹೋ, ಜಯ ಹೋ.